ಯಾಕೆ ಹೀಗ್ ಮಾಡಿದ್ರು ದರ್ಶನ್? ಆ ಒಂದು ತಪ್ಪು ಈಗ ಉರುಳಾಗತ್ತಾ? ನ್ಯೂಸ್ ಏಟೀನಲ್ಲಿ big exclusive, the big secret. Darshan ತಮ್ಮ ಸಿಮ್ ಇತ್ತಲ್ಲ, ಯೂಸ್ ಮಾಡ್ತಾ ಇದ್ರಲ್ಲ, ಆ ಸಿಮ್ಮು ಅವರ ಹೆಸರಿನಲ್ಲಿ ಇರಲಿಲ್ಲ. ಬೇರೆಯವರ ಹೆಸರಿನ ಸಿಮ್ ಅನ್ನ ಬಳಸ್ತಾ ಇದ್ದಿದ್ದಂಥದ್ದು ನಟ ದರ್ಶನ್. ಆಪ್ತನ ಹೆಸರಿನ ಸಿಮ್ ಅನ್ನ ಬಳಸ್ತಾ ಇದ್ರು ನಟ ದರ್ಶನ್. ಯಾವ ಕಾರಣಕ್ಕೆ ಹಾಗಾದ್ರೆ ಆಪ್ತನ ಹೆಸರಿನಲ್ಲಿ ಸಿಮ್ ಅನ್ನ ಬಳಸ್ತಾ ಇದ್ರು? ಆಪ್ತನ ಹೆಸರಿನಲ್ಲಿ ಖರೀದಿ ಯಾಕೆ ಅಂತ ತನಿಖೆಯನ್ನ ಮಾಡ್ಲಾಗ್ತದೆ. ನ್ಯೂಸ್ ಏಟೀನಲ್ಲಿ ಮತ್ತೊಂದು ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿಯನ್ನ ನಿಮ್ ಮುಂದೆ ಇಡ್ತಾ ಹೋಗ್ತೀವಿ. ಇದು ಈ ವಿಚಾರದಲ್ಲಿ ನಾವು ನೋಡೋದಾದ್ರೆ not only Darshan, ತುಂಬಾ ಸೆಲೆಬ್ರಿಟೀಸ್ಗಳು ತಮ್ಮ ಹೆಸರಿನಲ್ಲಿ ಸಿಮ್ ಅನ್ನ ಬಳಸ್ತಿರಲ್ಲ. ಅದು ಯಾಕೆ ಅನ್ನುವಂಥದ್ರ ಬಗ್ಗೆ ಇನ್ಸೈಡ್ ಮಾಹಿತಿ ಇದೆ, ಅದನ್ನ ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ ನಾನು. ಈಗ ಸದ್ಯಕ್ಕೆ ದರ್ಶನ್ ವಿಚಾರದಲ್ಲಿ ನೋಡ್ತಾ ಹೋಗೋಣ. ತಮ್ಮ ದಾಖಲೆ ನೀಡದೆ ಆಪ್ತನ ಹೆಸರಿನಲ್ಲಿ ಸಿಮ್ ಅನ್ನ ಖರೀದಿ ಮಾಡ್ತಾ ಇದ್ರು, ಖರೀದಿ ಮಾಡಿ ಅದನ್ನ ಯೂಸ್ ಮಾಡ್ತಾ ಇದ್ರು ದರ್ಶನ್. ಪೊಲೀಸ್ ತನಿಖೆ ವೇಳೆ ಸಿಮ್ ಕಹಾನಿ ಬಯಲಿಗೆ ಬಂದಿದೆ. ಈ ಸಿಮ್ ಕೊಟ್ಟಿದ್ದಂತ ಡಿ ಆಪ್ತನಿಗೆ ಖಾಕಿ ಪಡೆಯವರು ಡ್ರಿಲ್ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಯೂಸ್ ಮಾಡ್ತಿರ್ತಾರೆ, ಹೌದು, ಸೆಲೆಬ್ರಿಟಿಗಳು ತಮ್ಮ ಆಪ್ತರ ಒಂದು ಸಿಮ್ ಅನ್ನ ಬಳಸ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಈ ಕೊಲೆ ಕೇಸು ಅಂತ ಕಡೆ ಸಿಕ್ಕಾಕೊಂಡಾಗ ಇದು ಒಂದು ರೀತಿಯಾಗಿ ಸಾಕ್ಷ್ಯ ನಾಶದ ರೀತಿಯಲ್ಲಿ ಕನ್ಸಿಡರ್ ಆಗುತ್ತಾ ಅನ್ನುವಂಥ ಪ್ರಶ್ನೆ ಇದೆ. ಅದ್ರ ಬಗ್ಗೆ ಮಾಹಿತಿ ಪಡ್ಕೊಳ್ತೀನಿ ನಾನು. ನಿನ್ನ ಹೆಸರಿನಲ್ಲಿ ಸಿಮ್ ಖರೀದಿ ಮಾಡಿದ್ಯಾಕೆ ಅಂತ ಸಿಮ್ ಇದ್ದವನ ಹೆಸರ ಅಂದ್ರೆ ಸಿಮ್ ಇದ್ದತ್ತಲ್ಲ ಆತನನ್ನ ವಿಚಾರಣೆ ಮಾಡಿದ್ದಾರೆ ಪೊಲೀಸರು. ನಿಮ್ಮ ಹೆಸರಿನಲ್ಲಿ ಖರೀದಿಗೆ ದರ್ಶನ್ ಹೇಳಿದ್ರ? ಸಿಮ್ ಅಡ್ರೆಸ್ಗೆ ನಿಮ್ಮನ್ನೇ ಆಯ್ಕೆ ಮಾಡಿದ್ ಯಾಕೆ ಹಾಗಾದ್ರೆ? ಈ ಎಲ್ಲ ಪ್ರಶ್ನೆಗಳನ್ನ ಕೇಳಲಾಗ್ತದೆ. ದರ್ಶನ್ ಬಳಸ್ತಾ ಇದ್ದಿದ್ದು ಒಂದೇ ಸಿಮ್ ಆಗಿತ್ತ? ಆಪ್ತನಿಗೆ ಕಾಮಾಕ್ಷಿ ಪಾಳ್ಯ ಪೊಲೀಸರಿಂದ ಫುಲ್ ಡ್ರಿಲ್ ಮಾಡಲಾಗಿದೆ. ಜಡ್ಜ್ ಮುಂದೆನೆ C R P C one sixty four ಅಡಿಯಲ್ಲಿ ಹೇಳಿಕೆಯನ್ನ ದಾಖಲು ಮಾಡಲಾಗಿದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡ್ಕೊಳ್ತಾ ಹೋಗೋಣ. ನಮ್ಮ ಪ್ರತಿನಿಧಿ ಮಂಜುನಾಥ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲೇ ಇದ್ದಾರೆ. ಮಂಜು, ಇಲ್ಲಿ ಪ್ರಮುಖವಾಗಿ ನಾವು ನೋಡೋದಾದ್ರೆ ಈಗ ಯಾರಾದ್ರೂ ಒಬ್ರು ತಮ್ಮ ಹೆಸರಿನಲ್ಲಿ ಸಿಮ್ ಅನ್ನ ಬಳಸದೆ ಇನ್ನೊಬ್ಬರ ಹೆಸರಿನಲ್ಲಿ ಇರುವಂತ ಒಂದು ಸಿಮ್ ಅನ್ನ ಅವರು ವೈಯಕ್ತಿಕವಾಗಿ ಬಳಸ್ತಾ ಇದ್ರೆ ಅದೇನಾದ್ರೂ ಕಾನೂನು ಅಪರಾಧ ಆಗತ್ತಾ? ಮತ್ತೆ ಇನ್ನೊಂದು ಈ ಪ್ರ ಪ್ರಕರಣದಲ್ಲಿ ಪ್ರಮುಖವಾಗಿ ಗಮನಿಸೋದಾದ್ರೆ ದರ್ಶನ್ ಬೇರೆಯವರ ಹೆಸರಿನಲ್ಲಿ ಇದ್ದಂತ ಸಿಮ್ ಅನ್ನ ಬಳಸ್ತಾ ಇದ್ರಲ್ಲ, ಇದನ್ನ ಏನಾದ್ರೂ ಸಾಕ್ಷ್ಯ ನಾಶದ ರೀತಿಯಲ್ಲಿ ಕನ್ಸಿಡರ್ ಮಾಡ್ಲಾಗತ್ತಾ? ಮತ್ತೆ ಈಗ ದರ್ಶನ್ ಬಳಸ್ತಾ ಇದ್ದಂತ ಬೇರೆ ಸಿಮ್ ಯಾರ್ದಿತ್ತಲ್ಲ ಅವರನ್ನ ವಿಚಾರಣೆ ಮಾಡ್ಲಾಗಿದೆಯಲ್ಲ, ಅವರನ್ನ ಯಾವ ರೀತಿಯಾಗಿ ವಿಚಾರಣೆ ಮಾಡ್ಲಾಗಿದೆ, ಆತ ಏನ್ ಹೇಳಿದಾನೆ ಅಂತ?
ಖಂಡಿತವಾಗ್ಲೂ ಪೃಥ್ವಿ, ಯಾಕಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ತನ್ನದೇ ಐಡೆಂಟಿಟಿ ಪ್ರೂಫ್ ಅನ್ನ ಕೊಟ್ಟು ಸಿಮ್ ಅನ್ನ ಖರೀದಿ ಮಾಡ್ಕೊಂಡು ಬಳಸುವಂತದ್ದು ಕಾಮನ್ ಆಗಿರುವಂತದ್ದು. ಆದ್ರೆ ಕೆಲವೊಂದಷ್ಟು ಜನರು ಬೇರೆಯವರ ಹೆಸರಿನಲ್ಲಿ ಒಂದು ಸಿಮ್ಗಳನ್ನ ಖರೀದಿ ಮಾಡಿ ಇವರು ಬಳಸ್ತಾ ಇರ್ತಾರೆ. ಆದ್ರೆ ಬಳಸೋದ್ರಿಂದ ಯಾವುದೇ ರೀತಿಯಂತ ಒಂದು ಆ, ತಪ್ಪು ಅಂತ ಅಂತ ಅನ್ಸಲ್ಲ. ಯಾಕಂದ್ರೆ ಇಲ್ಲಿ ಪ್ರಮುಖವಾಗಿ ಅವರು ಯಾವ ಒಂದು ಉದ್ದೇಶಕ್ಕೋಸ್ಕರ ಅದನ್ನ ಬಳಕೆ ಮಾಡ್ಕೊಂತಾರೆ ಅನ್ನುವಂಥದ್ದು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದ್ರೆ ಇಲ್ಲಿ ನಟ ದರ್ಶನ್ ಕೂಡ ಅಷ್ಟೇ ತನ್ನ ಹೆಸರಿನಲ್ಲಿ ಯಾವುದೇ ಸಿಮ್ ಅನ್ನು ಕೂಡ ಖರೀದಿ ಮಾಡಲಿಲ್ಲ, ತನ್ನ ಆಪ್ತನ ಹೆಸರಿನಲ್ಲಿ ಸಿಮ್ ಅನ್ನ ಖರೀದಿ ಮಾಡಿದ್ರು. ತನ್ನದೇ ಅಂದ್ರೆ ತನ್ನ ಆಪ್ತನೇ ತನ್ನದೇ ಐಡೆಂಟಿಟಿ ಪ್ರೂಫ್ ಅನ್ನ ಕೊಟ್ಟು ಆ ಒಂದು ಸಿಮ್ ಅನ್ನ ಖರೀದಿ ಮಾಡಿ ಆ ಒಂದು ಸಿಮ್ ಅನ್ನ ದರ್ಶನ್ಗೆ ಕೊಟ್ಟಿದ್ರು. ಆ ಒಂದು ದರ್ಶನ್ ತಾನು ಅದರ ಬಳಕೆ ಮಾಡ್ತಿದ್ದ.
ಇಲ್ಲಿ ಪ್ರಮುಖವಾಗಿ ರೇಣುಕಾಸ್ವಾಮಿ ಕೊಲೆ ಆದಂತಹ ಬಳಿಕ ನಟ ದರ್ಶನ್ ಆ ಒಂದು ವಿಚಾರಗಳಾಗಿರ್ಬೋದು ಅಥವಾ ಬೇರೆ ಬೇರೆಯವ್ರ ಜೊತೆ ಒಂದಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿರುವಂತದ್ದು ಇದೇ ಒಂದು ಸಿಮ್ ಕಾರ್ಡ್ ನಿಂದ ಅನ್ನುವಂಥದ್ದು ಪೊಲೀಸರ ತನಿಖೆ ವೇಳೆಯಲ್ಲಿ ಬಯಲಾಗಿತ್ತು. ಜೊತೆಗೆ ನಟ ದರ್ಶನ್ ಇನ್ಸಿಡೆಂಟ್ ಆದಂತಹ ಬಳಿಕ ಒಂದಷ್ಟು ಜನರ ಸಂಪರ್ಕ ಕೂಡ ಮಾಡಿದ್ದ ಆ ಒಂದು ಸಿಮ್ ಕಾರ್ಡ್ ನಂಬರ್ನ ಮುಖಾಂತರವಾಗಿ ಅನ್ನುವಂಥದ್ದು ಬಯಲಾಗಿತ್ತು. ಇದನ್ನ ನಟ ದರ್ಶನ್ನ ಫೋನ್ ಅನ್ನ ಸೀಸ್ ಮಾಡ್ಕೊಂಡಂತ ಸಂದರ್ಭದಲ್ಲಿ ಆ ಒಂದು ಫೋನ್ ಸಿಮ್ ಕಾರ್ಡ್ ಯಾರ ಹೆಸರಲ್ಲಿದೆ ಅನ್ನುವಂಥದ್ದನ್ನ ಪೊಲೀಸರು ತನಿಖೆಯನ್ನ ಮಾಡ್ತಾರೆ. ಆ ಒಂದು ತನಿಖೆ ಮಾಡಿದಂತ ಸಂದರ್ಭದಲ್ಲಿ ನಟ ದರ್ಶನ್ ಹೆಸರಿನಲ್ಲಿ ಸಿಮ್ ಕಾರ್ಡ್ ಇರಲಿಲ್ಲ, ಬದಲಾಗಿ ಆತನ ಆಪ್ತನ ಒಂದು ಹೆಸರಿನಲ್ಲಿ ಸಿಮ್ ಕಾರ್ಡ್ ಇತ್ತು. ಈ ಒಂದು ಕಾರಣಕ್ಕೋಸ್ಕರ ನಟ ದರ್ಶನ್ ಆಪ್ತನನ್ನು ಕೂಡ ಈಗಾಗಲೇ ಕಾಮಾಕ್ಷಿಪಾಳ್ಯ ಪೊಲೀಸರು ಕರೆಸಿ ವಿಚಾರಣೆಯನ್ನು ಕೂಡ ಮಾಡಿದ್ರು. ಅಂದ್ರೆ ಪ್ರಮುಖವಾಗಿ ಈ ನಟ ದರ್ಶನ್ ಯಾಕೆ ನಿನ್ನ ಹೆಸರಿನಲ್ಲಿ ಸಿಮ್ ಅನ್ನ ಖರೀದಿ ಮಾಡಿದ್ರು, ಈ ಸಿಮ್ ಖರೀದಿ ಮಾಡಿರುವಂತ ಹಿಂದಿನ ಉದ್ದೇಶವಾದ್ರೂ ಏನಿತ್ತು, ಜೊತೆಗೆ ಪ್ರಮುಖವಾಗಿ ಯಾಕೆ ನಿನ್ನ ಐಡೆಂಟಿಟಿಯನ್ನ ಕಾರ್ಡ್ ಅನ್ನ ಕೊಟ್ಟು ನಟ ದರ್ಶನ್ಗೆ ಸಿಮ್ ಅನ್ನ ಕೊಡಿಸಿದ್ದೆ, ಹೀಗೆ ಸಾಕಷ್ಟು ಅನುಮಾನಗಳು ಕೂಡ ಅಷ್ಟೇ ಪೊಲೀಸರಿಗೆ ಮೂಡಿತ್ತು. ಆ ಒಂದು ಕಾರಣಕ್ಕೋಸ್ಕರ ಆತನನ್ನ ಕರೆಸಿ ಈಗಾಗಲೇ ಹೇಳಿಕೆಗಳನ್ನು ಕೂಡ ದಾಖಲು ಮಾಡ್ಕೊಂಡಿದ್ದಾರೆ. ಹೇಳಿಕೆ ದಾಖಲು ಮಾಡ್ಕೊಂಡಂತ ಸಂದರ್ಭದಲ್ಲಿ ಆತನು ಕೂಡ ಅಷ್ಟೇ ದರ್ಶನ್ ನನಗೆ ಅತ್ಯಾಪ್ತನಾಗಿದ್ದ, ಆ ಒಂದು ಕಾರಣಕ್ಕೋಸ್ಕರ ನಾನು ನನ್ನ ಹೆಸರಿನಲ್ಲಿ ಸಿಮ್ ಕಾರ್ಡ್ ಅನ್ನ ಖರೀದಿ ಮಾಡಿಕೊಟ್ಟಿದ್ದೇನೆ ಹೊರತು ಅದರ ಹಿಂದಿನ ಬೇರೆ ಉದ್ದೇಶ ಇರಲಿಲ್ಲ. ಜೊತೆಗೆ ಈ ಒಂದು ಕೊಲೆಗೂ ಮತ್ತು ಆ ಒಂದು ಸಿಮ್ ಕಾರ್ಡ್ಗೆ ಯಾವ ರೀತಿ ಸಂಬಂಧ ಇಲ್ಲ, ಯಾಕಂದ್ರೆ ಮೊದಲಿನಿಂದಲೂ ಕೂಡ ಅಷ್ಟೇ ನಟ ದರ್ಶನ್ ಬಳಸ್ತಿರುವಂತದ್ದು ನನ್ನ ಹೆಸರಿನಲ್ಲಿರುವಂತಹ ಸಿಮ್ ಕಾರ್ಡ್ ಅನ್ನ ಅಂತದನ್ನ ಕೂಡ ಆತ ಹೇಳಿದ್ದಾನೆ. ಆದ್ರೆ ಇಲ್ಲಿ ಪ್ರಮುಖವಾಗಿ ಕೊಲೆ ಪ್ರಕರಣದಲ್ಲಿ ಪೊಲೀಸರು ಸೀಸ್ ಮಾಡ್ಕೊಂಡಿರುವಂತಹ ಒಂದು ಫೋನ್ ಏನಿತ್ತು, ಆ ಒಂದು ಫೋನ್ ನಲ್ಲಿದ್ದಂತಹ ಸಿಮ್ ಕಾರ್ಡ್ ಏನಿದೆ ಅದು ನಟ ದರ್ಶನ್ನ ಆಪ್ತನ ಹೆಸರಿನಲ್ಲಿರುವಂತಹ ಕಾರಣಕ್ಕೋಸ್ಕರ ಅದನ್ನ ಸೀಸ್ ಮಾಡ್ಕೊಂಡಿರುವಂತಹ ನಿಟ್ಟಿನಲ್ಲಿ ಅದು ಪ್ರಮುಖವಾದಂತಹ ಸಾಕ್ಷಿ ಕೂಡ ಆಗುತ್ತೆ.
ಓಕೆ
ಅದೇ ಒಂದು ಕಾರಣಕ್ಕೋಸ್ಕರ ಆತನನ್ನು ಈಗಾಗಲೇ ಕರೆಸಿ ವಿಡಿಯೋ ಸ್ಟೇಟ್ಮೆಂಟ್ ಅನ್ನು ಕೂಡ ಈಗಾಗಲೇ ಪೊಲೀಸರು ದಾಖಲು ಮಾಡಿಕೊಂಡು ಅದನ್ನ ಪ್ರಮುಖವಾದಂತಹ ಸಾಕ್ಷಿ ಅನ್ನುವಂಥದ್ದನ್ನ ಕೂಡ ಉಲ್ಲೇಖನ ಮಾಡಿದ್ದಾರೆ. ಪೃಥ್ವಿ.
ಓಕೆ ಧನ್ಯವಾದ ಮಂಜು ನಿಮ್ಮೆಲ್ಲ ಮಾಹಿತಿಗಾಗಿ. ನಾವು ಹೇಳ್ತಾ ಇದ್ನಲ್ಲ ಅವಾಗ್ಲೇ, not only Darshan ಈ ರೀತಿಯಾಗಿ ಬೇರೆಯವರ ಹೆಸರಿನಲ್ಲಿ ಸಿಮ್ ಅನ್ನ ಯೂಸ್ ಮಾಡ್ತಾ ಇರುವಂಥದ್ದು ತುಂಬಾ ಸೆಲೆಬ್ರಿಟೀಸ್ ಇದ್ದಾರೆ. ಹಾಗಾದ್ರೆ ಯಾಕೆ ಸೆಲೆಬ್ರಿಟೀಸ್ ಅವರ ಹೆಸರನ್ನ ಬಿಟ್ಟು, ಅವರ ದಾಖಲೆಯನ್ನ ಕೊಡೋದನ್ನ ಬಿಟ್ಟು ಬೇರೆಯವರ ಹೆಸರಲ್ಲಿ, ಅಂದ್ರೆ ತಮ್ಮ ಆಪ್ತರ ಹೆಸರಿನಲ್ಲಿ ಸಿಮ್ ಅನ್ನ ಬಳಕೆ ಮಾಡ್ತಾ ಇರ್ತಾರೆ?